ಅರೆ ಏನಿದು, ಉಮ್ಮಿ ಇನ್ನು ಮಲ್ಗೆ ಇದ್ದಾಳೆ. ಸೊಸೆ ಅಡ್ಗೆ ಮನೇಲಿದ್ರೆ ಶಬ್ದನೇ ಬರಲ್ಲ, ಇಷ್ಟು ಶಬ್ದ ಏನಿದು? ದೆವ್ವ ಏನಾದ್ರೂ ಬಂದ್ ಕೂತಿದ್ಯೋ ಹೆಂಗೋ? ಅಯ್ಯೋ ರಾಮ, ದೆವ್ವ ಅಲ್ಲ ದಡ್ನನ್ ಮಗನೇ. ಎಲ್ಲ ಅವ್ರ ಅಮ್ಮನ ಹಾಗೆ ಅಡ್ಗೆ ಮನೆಯಲ್ಲಿ ರಂಪ ಮಾಡ್ತೇನೆ, ನಾನು ಭಯ ಬಿದ್ದೋದೆ. ಚೆಕ್ ಲೋ ದಡ್ನನ್ ಮಗನೇ, ಏನೋ ಮಾಡ್ತಿದ್ಯಾ?
ಅಪ್ಪ, ಅದು ಸುಮ್ಮಿಗೆ ತಲೆನೋವು, ಮಲ್ಗಿದಾಲೆ, ಅದಕ್ಕೆ ಕಾಫಿ ಮಾಡೋಕೆ ಅಂತ ಬಂದೆ. ನೀವೇನಪ್ಪ ಬೆಳಗ್ಗೆ ಬೆಳಗ್ಗೆ ಅಡಿಗೆ ಮನೆ ಕಡೆಗೆ? ಅಮ್ಮ ಯಾಕೆ ಇನ್ನೂ ಎದ್ದಿಲ್ಲ?
ನಿಮ್ಮ ಅಮ್ಮನಿಗೂ ತಲೆನೋವು ಬಿದ್ಕೊಂಡಿದ್ದಲೆ, ಕಾಫಿ ಮಾಡೋಕೆ ಅಂತ ಬಂದೆ. ಏನದು ಅ- ಅತ್ತೆ ಸೊಸೆ ಇಬ್ರಿಗೂ ಕೂಡ ಒಂದೇ ಸಾರಿ ತಲೆನೋವು ಬಂದಿದೆ ಯಾಕೋ? ಏನ್ಲ ಸಮಾಚಾರ?
ಅಯ್ಯೋ ಅದು ಗೊತ್ತಿಲ್ಲಪ್ಪ, ಆ ವಿಷಯ ಬಿಡು, ಮೊದಲು ಕಾಫಿ ಮಾಡೋಣ, ಇಲ್ಲಾಂದ್ರೆ ಕೂಗ್ತಾಳೆ ಭದ್ರಕಾಳಿ. ರೀ ರೀ ರೀ. ಹಾ ಸುಮ್ಮಿ ಬಂದೆ.
ಹಾ ಬಂದೆ ಕಣೆ ಉಮ್ಮಿ.
ಎಷ್ಟ್ರಿ ಕರೆಯೋದು, ತಲೆ ಸಿಡಿತಾ ಇದೆ. ಒಂದ್ ಲೋಟ ಕಾಫಿ ತರೋಕೆ ಇಷ್ಟೊತ್ತಾ?
ಅಯ್ಯೋ ಈಗ ಬಂದೆ ತಾನೇ, ಕುಡಿ ತಗೋ.
ರೀ ಏನ್ ಮಾಡ್ತಿದ್ರಿ ಇಷ್ಟೊತ್ತು ಅಡಿಗೆ ಮನೆಯಲ್ಲಿ? ಒಳ್ಳೆ ಗುಡ್ಡೆ ಹಾಕಿರೋ ತರ. ಬೇಗ ತನ್ರಿ ಕಾಫಿ. ಲೇ ಸುಮ್ಮಿ, ಯವ್ವ ಮಹಾತಾಯಿ, ಸ್ವಲ್ಪ ತಡಿಯೇ ತಂದೆ. ತುಂಬಾ ತಲೆನೋವು ಅತ್ತೆ. ಹೌದು ಸುಮ್ಮಿ, ನನ್ಗೂ ಕೂಡ. ಹೌದು, ನಿಮ್ಮಿಬ್ರಿಗೂ ಒಟ್ಟಿಗೆ ತಲೆನೋವು ಯಾಕೆ ಬಂತು? ರಾತ್ರಿ ನಿದ್ದೆನೇ ಬಂದಿಲ್ಲ ಮೂರ್ ಗಂಟೆ ಆದ್ರೂ. ಹೌದು, ಇಬ್ರು ಕೂಡ ಮಲ್ಗೇ ಇಲ್ಲ.
ನಿದ್ದೆ ಬಂದಿಲ್ವಾ? ಯಾಕೆ, ಏನಾಯ್ತು, ಏನ್ ಸಮಾಚಾರ?
ಅದು ಅದು ಏನು ಅದು ಅದು ಅಂತ ರಾಗ ಎಳೆಯೋದು ಹೇಳೆ ಏನು?
ಅದು ಅದು
ಅತ್ತೆ ನೀವೇ ಹೇಳಿ ಅತ್ತೆ.
ಸುಮ್ಮನೆ ನೀವೇ ಪ್ಲೀಸ್.
ಏನದು ಇಬ್ರು ಗುಸು ಗುಸು ಪಿಸು ಪಿಸು ಅಂತ? ಅಯ್ಯೋ ಏನಿಲ್ಲಪ್ಪ.
ಏನೇನಿಲ್ಲ, ಹೇಳ್ತಿರೋ ಇಲ್ವೋ?
ಅಯ್ಯೋ ಅದು ರೀ, ನಾವಿಬ್ರು ಕೂಡ ನಿನ್ನೆ ನೈಟು ಯೂಟ್ಯೂಬ್ ನೋಡ್ಕೊಂಡೇ ಕೂತ್ಕೊಂಡ್ ಬಾಕಿ ಆದ್ವಿ. ನಾವು ಒಬ್ಬ ಯೂಟ್ಯೂಬರ್ ವ್ಲಾಗರ್ನ ದಿನಾ ನೋಡ್ತೀವಿ, ಆದ್ರೆ ಅವನು ನಿನ್ನೆಯಿಂದ ಯೂಟ್ಯೂಬಲ್ಲಿ ವಿಡಿಯೋನೇ ಹಾಕಿಲ್ಲ. ಅದಕ್ಕೋಸ್ಕರ ಹನ್ನೆರಡು ಗಂಟೆಗೆ ಬರುತ್ತೆ, ಒಂದು ಗಂಟೆ ಬರುತ್ತೆ, ಎರಡು ಗಂಟೆ ಬರುತ್ತೆ ಅಂತ ಹೇಳ್ಬಿಟ್ಟು ಮೂರು ಗಂಟೆ ತನಕ ಅದೇ ನೋಡ್ತಾ ನೋಡ್ತಾ ಅಲ್ಲಿಗೆ ಬಾಕಿ ಆದ್ವಿ. ಅದಕ್ಕೋಸ್ಕರ ನಿದ್ದೆನೇ ಮಾಡಿಲ್ಲ. ಅವನು ಇನ್ನೂ ಕೂಡ ಯೂಟ್ಯೂಬಲ್ಲಿ ವಿಡಿಯೋನೇ ಹಾಕಿಲ್ಲ.
ಟೂ ಇಬ್ರಿಗೂ ಕೂಡ ಯೂಟ್ಯೂಬ್ ಹುಚ್ಚಿಡ್ದಿದೆ. ಯೂಟ್ಯೂಬ್ ಬಳಸಿದ್ರೆ ಸಾಲದು, ಅದ್ರದ್ದು ಆಗು ಹೋಗುಗಳು ಬರ್ಬೇಕಾ ನಿಮ್ಗೆ? ಗೂಗಲ್ ಅದ್ ಏನೇನ್ ಬರ್ತಾವೋ, ಏನೇನ್ ನೋಡ್ತಾವೋ.
ರೀ ಯೂಟ್ಯೂಬ್ ಬಗ್ಗೆ ನಿಮ್ಗೇನ್ ಗೊತ್ತು? ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡಿ. ನಾವು ಇಪ್ಪತ್ನಾಲ್ಕು ಗಂಟೆ ಕೂಡ ಅದ್ರಲ್ಲೇ ಇರ್ತೀವಿ. ಏನ್ ಗೊತ್ತಿರೋದು ನಿಮ್ ತಲೆ ಒಳಗಡೆ ಮಣ್ಣೆ ಇರೋದು. ಅಲ್ಲಿ ನೀವು ಕಾಯ್ತಿರೋ ಯೂಟ್ಯೂಬರ್ ವ್ಲಾಗರು ಮದ್ವೆ ಆಗಿ ಅವ್ರ ಹೆಂಡತಿ ಜೊತೆ ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕೆ ಅಂತ ಹಾಡು ಹೇಳ್ತಾ ಇದ್ದಾರೆ. ನೀವಿಬ್ರು ಇಲ್ಲಿ ಅವ್ರನ್ನ ಕಾಯ್ತಾ ಕೂತಿದ್ದೀರಾ. ಅಯ್ಯೋ ರೀ, ನಿಮ್ಗೆ ಹೇಗ್ ಗೊತ್ತು? ಎಫ್ ಬಿ ಅಲ್ಲಿ ಅವರ ಮದ್ವೆ ವಿಡಿಯೋ ಹಾಕಿದ್ದಾರೆ. ನೀವಿಬ್ರು ಗೂಬೆಗಳು ಮೂರತ್ತು ಯೂಟ್ಯೂಬ್ ನೋಡ್ತಾ ಕೂತ್ರೆ ಬೇರೆ ವಿಷಯ ಗೊತ್ತಾಗುತ್ತೆ. ಅಯ್ಯೋ ಹಾಗಾದ್ರೆ ಅವರು ಹನಿಮೂನ್ ಹೋಗಿರೋದು ಹಾಕಿದಾರಾ? ನಮ್ಗೆ ಗೊತ್ತೇ ಇಲ್ಲ. ಹ್ಞೂ ಎಲ್ಲಾನು ಅಪ್ಡೇಟ್ ಮಾಡ್ತಿದ್ದಾರೆ.
ಎಲ್ಲ ಆಗ್ತಾರೆ ನಿಮ್ ಮೂತಿಗೆ. ಹೋಗೋಗಿ ಕೆಲ್ಸ ನೋಡಿ, ಏನೇನೋ ನೋಡ್ತಾರಂತೆ ನಿಮ್ ಮುಖಕ್ಕೆ. ಅಯ್ಯೋ ಕೆಲ್ಸ ನೋಡಿ ಅಂದ್ರೆ ಎಲ್ಲಿ ಓಡೋದ್ರು ತಿಂಡಿ ಮಾಡದೆ? ಅವ್ರು ಯೂಟ್ಯೂಬ್ ವಿಡಿಯೋನೇ ಹಾಕಿಲ್ಲ ಅಂದ್ರಲ್ಲ.
ಯೂಟ್ಯೂಬ್ ನೋಡಕ್ಕೆ ವಿಷಯ ನೀವೇ ಕೊಟ್ರಲ್ಲ. ನಾವಾ? ಹೌದು ನೀವೇ. ಎಫ್ ಬಿ ಸುದ್ದಿ ಸಾಕಲ್ವಾ?
ಅಂದ್ರೆ?
ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕ್ಕೆ.
ಅಯ್ಯೋ
ಮತ್ತೆ ಅಡಿಗೆ ಕೆಲಸ ಯಾರು ಮಾಡೋರು? ಇನ್ಯಾರು ಮಾಡ್ತಾರೆ? ಕಾಸ್ ಬಂಗ್ಲಿ ಕಪಿಗಳು ಮಾಡ್ತಾರೆ.
ಕಾಸ್ ಬಂಗ್ಲಿ ಕಪಿಗಳು ಯಾರೋ ಮಗ್ನೆ?
ಇನ್ಯಾರಪ್ಪ, ನಾವೇ. ಬಾ ಅಡಿಗೆ ಮಾಡೋಣ.
ಅಯ್ಯೋ ನಡಿ ಮಗನೇ, ಸ್ಟವ್ ಹಚ್ಚು, ನಾನು ತರಕಾರಿ ಹಚ್ಕೊಡ್ತೀನಿ, ನೀನು ಪಾತ್ರೆ ತೊಳಿ.
ಅಯ್ಯೋ ಯೂಟ್ಯೂಬ್ ಅತ್ತೆ ಸೊಸೆ ಕೈಗೆ ಸಿಕ್ಕಿ ನಮ್ ಜೀವನ ಪಾವನಾಗೋಯ್ತು. ಹಬ್ಬ ಈಗ ಸಮಾಧಾನ ಆಯ್ತು ಅಲ್ವೇನು ಸುಮ್ಮಿ? ಹೌದು ಅತ್ತೆ, ಅಡಿಗೆ ಆಗಿರುತ್ತೆ, ಉಂಡು ಮಲ್ಗೋಣ ಬನ್ನಿ ಅತ್ತೆ. ಸೊಸೆ ನಡಿ ನಡಿ, ಅಡಿಗೆ ಮನೆ ಕಡೆಗೆ ನಡಿ ನಡಿ. ಅತ್ತೆ ತಡಿ ತಡಿ, ಮೊಬೈಲ್ ಚಾರ್ಜ್ ಹಾಕಿ ಬರುವೆ, ತಡಿ ತಡಿ.